ಸರ್, ನನ್ನ ಹೆಸರು ಧರ್ಮೇಗೌಡ, ಹಾಸನ ತಾಲೂಕು, ಹಾಸನ ಡಿಸ್ಟಿಕ್ಕು. ನಾವೊಂದು ವೀಡಿಯೋ ನೋಡಿಬಿಟ್ಟು ಸರ್, ಕರ್ನಾಟಕ ಗೋಟ್ ಫಾರಮು ವತಿಯಿಂದ ನಾವು ಒಂದು ವೀಡಿಯೋ ನೋಡಿದ್ವು. ಅದಕ್ಕೆ ನಾವು ಅವ್ರಿಗೊಂದು ಕಾಲ್ ಮಾಡ್ದೋ. ಆ ಕಾಲ್ ಮಾಡಿದ್ದಕ್ಕೆ ಅವರು ಸ್ಪಂದಿಸಿ ನಿಮಗೆ 25 ಮೇಕೆ ತಗೊಂಡ್ರೆ ಒಂದು ಫ್ರೀ ಕೊಡ್ತೀವಿ, ಒಂದು ಗಂಡು ಮೇಕೆನ ತಗೊಂಡ್ರೆ ನಿಮಗೆ ಅದು ಮೇಲ್ ಬೇಬಿಗೆ ಬೇಕೇ ಬೇಕು ಅಂದ್ಬಿಟ್ಟು ಅದನ್ನು ಒಂದು ಕೊಟ್ಟಿದ್ದಾರೆ. 25ಕ್ಕೊಂದು ಫ್ರೀ ಕೊಟ್ಟಿದ್ದಾರೆ. ನಾವು ಇವಾಗ ಇವರು ಕರ್ನಾಟಕ ಗೋಟ್ ಫಾರಮಿಂದ ನಾವು ಇವಾಗ ಡಿಸ್ಪ್ಯಾಚ್ ಆಗ್ತಾಯಿದ್ದೀವಿ. ನಾವು ಬಂದ್ಬಿಟ್ಟು ಬೆಳಗ್ಗೆ ಅಲ್ಲಿಂದ ನಾವು ಹಾಸನದಿಂದ ಬಂದಾದಮೇಲೆ ಟ್ರೈನಲ್ಲಿ ಬಂದು, ಅಲ್ಲಿಂದ ಬಂದಮೇಲೆ ನಮಗೆ ಒಂದು ಹೋಟೆಲ್ ವ್ಯವಸ್ಥೆ ಮಾಡಿ, ತಿಂಡಿ ಮತ್ತು ಊಟದ ಎರಡೂ ವ್ಯವಸ್ಥೆ ಮಾಡಿ, ಅವರೇ ಕರ್ಕೊಂಡು ಬಂದು ಕರ್ನಾಟಕ ಗೋಟ್ ಫಾರಮ್ಗೆ ಈ ನಮಗೆ ಎಲ್ಲ ಮಾಹಿತಿಯನ್ನು ತಿಳಿಸಿ, ಅವರು ನಮಗೆ ಈ ಎಲ್ಲ ಹೆಚ್ಚಿನ ಮಾಹಿತಿಯನ್ನು ತಿಳಿಸಿ, ಮರಿ ಹಾಕ್ದಾಗ ಈ ಥರ ಮೇಂಟೈನ್ ಮಾಡಬೇಕು, ಈ ಥರ ಒಂದು ಫುಡ್ ಕೊಡಬೇಕು ಎಲ್ಲನೂ ನಮಗೆ ಅವ್ರಿಗೆ ಕಾಳು, ದವಸ ಧಾನ್ಯ ಮತ್ತು ಅದರದ್ದು ತೊಗರಿ ಹೊಟ್ಟು ಎಲ್ಲನೂ ಕೊಟ್ಟಿದ್ದಾರೆ. ಒಂದು ತಿಂಗಳಿಗಾಗ ಮೇವು ಕೊಟ್ಟಿದ್ದಾರೆ. ನಾವು ಅದೇ ರೀತಿ ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗೋಣ ಅಂತ ನಮ್ಮ ಒಂದು ಅನಿಸಿಕೆಯಲ್ಲಿ ನಾವು ಅದನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀವಿ.
ರೈತ ಬಾಂಧವರಿಗೆ ನಮಸ್ಕಾರ ಎಲ್ಲರಿಗೂ. ಸೊ ಹಾಸನ ಜಿಲ್ಲೆಯ ರೈತರವರು ಧರ್ಮೇಗೌಡರು. ಸರ್, ನಾವು ಹಾಸನ ಜಿಲ್ಲೆಯಿಂದ ಗುಲ್ಬರ್ಗ ಬಂದಂದರೆ ಅಲ್ಲಿಂದ ಇಲ್ಲಿಗೆ ಟ್ರೈನ್ವರೆಗೆ ಬಂದು 25 ಮೇಕೆಗಳನ್ನ ಏನಂತಂದರೆ ಕರ್ನಾಟಕ ಗೋಟ್ ಫಾರ್ಮಿಂದ ಏನಂತಂದರೆ ಪರ್ಚೇಸ್ ಮಾಡಿದ್ವಿ. ಎಲ್ಲನೂ ಚೆನ್ನಾಗಿರುವಂಥ ತಳಿ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ ಅವರು. ಅದ್ರ ಜೊತೆ ಒಂದು ಮೇಕೆ 25 ತೊಗೊಂಡ್ರು ಒಂದು ಫ್ರೀ ಕೊಡ್ತೀನಿ ಅಂತ ಹೇಳಿದ್ದಾರೆ ಸರ್. ಅವ್ರು ಹೇಳ್ದಂಗೆ ಏನಂತಂದರೆ ಒಂದು ಮೇಕೆನ ಫ್ರೀ ಕೊಟ್ಟಿದ್ದಾರೆ ಅಂತ ಅವರು. ಸೊ ಹಂಗಾಗಿ ಯಾರಿಗೆ ಬೇಕಾಗಿತ್ತು ಅಂದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅದ್ರ ಜೊತೆ ನಮ್ಮ ಕಡೆ ಅಂದರೆ ಸ್ಪೆಷಲಾಗಿ ಸಿಗುವಂಥದ್ದು ತೊಗರಿ ಹೊಟ್ಟು. ಗುಲ್ಬರ್ಗ ಅಂದರೆ ತೊಗರಿಯ ನಾಡು. ಸೊ ಹಂಗಾಗಿ ಅವರಿಗೆ ಒಂದು ತಿಂಗಳು ಆಗೋಷ್ಟು ಏನಂತಂದರೆ ತೊಗರಿ ಹೊಟ್ಟನ್ನು ಕೊಟ್ಟಿದ್ದಾರೆ. ಅಂದರೆ ನಿಮ್ಮ ಮೇಕೆಗಳು ಅಲ್ಲಿ ಆರಾಮಾಗಿ ಹೊಂದ್ಕೊಳ್ಬೋದು ಅದನ್ನು. ಡ್ರೈ ಫುಡ್ ತೊಗರಿ ಹೊಟ್ಟು ನೋಡಿ ಕಾಣ್ತಿದೆ, ತೊಗರಿ ಹೊಟ್ಟೆಲ್ಲ ತಿಂತಾ ಇದ್ದಾವೆ. ಸೊ ಹಂಗಾಗಿ ಯಾರಿಗೆ ಬೇಕಾಗಿತ್ತು ಅಂತಂದರೆ ಮೇಕೆಗಳು ಸಾಕಾಣಿಕೆ ಮಾಡಿದ್ರು ಕರ್ನಾಟಕದಲ್ಲಿ ನೀವು ಯಾವುದೇ ಜಿಲ್ಲೆಯಲ್ಲಿ ಇದ್ರೂ 30 ಮೇಲೆ ತೊಗೊಂಡ್ರೆ ಉಚಿತವಾಗಿ ಟ್ರಾನ್ಸ್ಪೋರ್ಟ್ ಕೊಡ್ತಾರೆ, ಒಂದು ಮೇಕೆ ಉಚಿತವಾಗಿ ಕೊಡ್ತಾರೆ. ಆಮೇಲೆ ನಿಮ್ಗೊಂದು ಗೊತ್ತಿದೆ, ಇನ್ನಿತರ ಯಾವುದೇ ಎಕ್ಸ್ಪೆನ್ಸಸ್ ಇದ್ದರೆ ಅವರೇ ನೋಡ್ಕೊತಾರೆ. ಅಂದರೆ ಅವರೇ ಹೇಳಿದ್ರು ಅದರಲ್ಲಿ ರೈತ ಬಾಂಧವರು ಏನು ಬಂದಿದ್ದಾರಲ್ಲ ಧರ್ಮೇಂದ್ರ ಅವರು, ಸೊ ಅವರೇ ಹೇಳಿದ್ರು ಸರ್ ನಾವು ಅಲ್ಲಿಂದ ಬಂದ ತಕ್ಷಣ ಅವರೇ ನಮ್ಗೆ ಊಟ ಉಪಚಾರ ಲಾಡ್ಜ್ ಇನ್ನಿತರ ಎಲ್ಲನೂ ನೋಡ್ಕೊಂಡಿದ್ದಾರೆ ಅಂತೇಳಿ. ಸೊ ಇವೆಲ್ಲ ಹೇಳುವಂಥ ಮಾತಲ್ಲ, ಬಟ್ ಜನರಿಗೆ ಪ್ರೀತಿಗೋಸ್ಕರ ಆದರೂ ತಿಳಿಸ್ಬೇಕಲ್ವ. ಸೊ ಅಂದರೆ ಬಂದವ್ರಿಗೆ ನಾವು ಯಾವ ಥರ ಉಪಚಾರ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟು. ಸೊ ಎಲ್ಲನೂ ನಮಗೆಲ್ಲ ಚೆನ್ನಾಗಿ ಇದು ಮಾಡಿದ್ದಾರೆ ಸರ್ ಅಂತ ಹೇಳಿದ್ದಾರೆ ಅವರು. ನೀವು ಅಷ್ಟೇ ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಯಿಂದ ಬಂದರೂ ಏನಂತಂದರೆ ಬಿಫೋರ್ ಕಾಲ್ ಮಾಡಿ ಯಾವ ತಳಿ ತೊಗೋಬೇಕಾಗಿದೆ, ಯಾವ ಥರ ಇದೆ, ಫಸ್ಟ್ ಪ್ರೆಗ್ನೆನ್ಸಿ ಸೆಕೆಂಡ್ ಪ್ರೆಗ್ನೆನ್ಸಿ, ಕಿಡ್ಸ್ ಬೇಕಾ, ಬ್ರೀಡರ್ ಬೇಕಾ. ಈಗ ನೆಕ್ಸ್ಟ್ ಎಲ್ಲ ಬಕ್ರೀದ್ ಬರ್ತಾ ಇದೆ, ಬಕ್ರೀದ್ಗೋಸ್ಕರನೂ ನಿಮ್ಗೆ ಒಳ್ಳೆ ಬ್ರೀಡರ್ಗಳ್ನ ಅವರು ಪ್ರೊವೈಡ್ ಮಾಡ್ತಾರೆ. ಸೊ ಯಾವುದೇ ಥರ ನಿಮಗೆ ತಳಿ ಬೇಕಾಗಿತ್ತು ಅಂತಂದರೆ ಒಂದು ಅನಲೈಸ್ ಮಾಡ್ಕೊಳ್ರಿ ಫಸ್ಟ್, ನಾವು ಇದು ಸಾಕಾಣಿಕೆ ಮಾಡಬೇಕು, ಈ ಥರ ಮಾಡಿದರೆ ನಮ್ಮ ಕಡೆ ಹೊಂದ್ಕೊಳ್ಳುತ್ತೆ ಅನ್ನೋದನ್ನು ಅದ್ರ ತಕ್ಕಂತೆ ನೀವು ಇದು ಮಾಡಿದರೆ ಅವ್ರು ನಿಮಗೆ ಸರ್ವಿಸ್ ಏನಂತಂದರೆ ಪ್ರೊವೈಡ್ ಮಾಡ್ತಂತ ಹೇಳ್ತಾರೆ ಅವರು. ಸರ್, ಯಾರೇ ರೈತ ಬಾರ್ ಬಂದ್ರೂ ಅವರಿಗೆ ಉಚಿತವಾಗಿ ತರಬೇತಿಯನ್ನು ತಿಳಿಸ್ಕೊಡ್ತೀನಿ. ಮೆಡಿಸಿನ್ ಬಗ್ಗೆ ಎಲ್ಲ ಆಗಲಿ, ಯಾವ ಥರ ಸಾಕಾಣಿಕೆ ಮಾಡಬೇಕು, ಯಾವ ಥರ ಫುಡ್ ಹಾಕಬೇಕು, ಫುಡ್ ಮ್ಯಾನೇಜ್ಮೆಂಟೂ ಇಂಪಾರ್ಟೆಂಟು. ಆಮೇಲೆ ಮೆಡಿಸಿನ್ದು ತುಂಬ ಇಂಪಾರ್ಟೆಂಟ್. ಅದನ್ನು ಯಾವ ಥರ ಫುಡ್ ಹಾಕಿದ್ರೆ ಯಾವ ಥರ ಗ್ರೋತ್ ಬರುತ್ತೆ, ಯಾವ ಥರ ಮೆಡಿಸಿನ್ ಕೊಡಬೇಕು ಅಂತೇಳಿ. ಸೊ ಅದೆಲ್ಲನೂ ತಿಳಿಸ್ಕೊಡ್ತೀವಿ. ತೊಗರಿ ಒಟ್ಟಾಗಲಿ, ಟ್ರಾನ್ಸ್ಪೋರ್ಟ್ ಆಗಲಿ, ಮೇಕೆ ಸತೆ ಉಚಿತವಾಗಿ ಕೊಡ್ತಾಯಿದ್ದೀವಿ ರೈತರಿಗೆ. ಸೊ ಅವ್ರಿಗೆ ಅನುಕೂಲ ಆಗಲ್ಲ ಅನ್ನೋದೇ ಉದ್ದೇಶ ಅಂತ ಹೇಳ್ತಾರೆ ಅವರು.
ಸೊ ಹಂಗಾಗಿ ಅದು ಅಲ್ಲದೆ ಏನಂತಂದರೆ ಒಂದು 6 ಮಂತ್ ನೀವು ಸಾಕಾಣಿಕೆ ಮಾಡಿದಿರಿ ಅಂತಂದರೆ ಬೈ ಬ್ಯಾಕ್ನ ಮಾಡ್ಕೊತೀವಿ ಅಂದರೆ ಅವ್ರಿಗೆ ಸರ್ ನಮ್ಮ ಮಾರ್ಕೆಟಲ್ಲಿ ಮಾರಾಟ ಮಾಡೋಕ್ಕಾಗ್ತಾ ಇಲ್ಲ, ಅಂದರೆ ಮೇಕೆಯಿಂದ ಬಂದಿರುವಂಥ ಮರಿಗಳೇನಿರುತ್ತಲ್ಲ 3 ತಿಂಗಳ ಮರಿಗಳಿಗೆ, ಸೊ ಅವರೇ ತೊಗೊಂಡು ಅಲ್ಲಿ ಅಡ್ಜಸ್ಟ್ಮೆಂಟ್ ಮಾಡಿ ಮಾರಾಟನ ಮಾಡಿಸ್ತಾರೆ. ಸೊ ಒಳ್ಳೆ ರೇಟಿಗೆ ಹೋಗ್ತಾ ಇಲ್ಲ ಅಂತ ಅನ್ನೋರು ತುಂಬ ಜನ ಇರ್ತಾರೆ ಸರ್ ಸಾಕಾಣಿಕೆ ಮಾಡ್ತೀವಿ ಅಂತೇಳಿ. ಸೊ ಅವ್ರದ್ದು ಟ್ರೇಡಿಂಗ್ ಇರೋದ್ರಿಂದ ಸೊ ಬೇರೆ ಕಡೆ ಏನಂತಂದ್ರೆ ಆರಾಮಾಗಿ ಮಾರಾಟ ಮಾಡಿಸ್ತಾರೆ ನಿಮಗೆ. ಸೊ ಆ ಥರನೂ ಆಪ್ಷನ್ಸ್ ಇದೆ. ಇಲ್ಲ ಸರ್ ಸ್ವಂತ ನಾವೇ ಮಾರಾಟ ಮಾಡ್ತೀವಿ ಅಂದ್ರೆ ನೀವು ಮಾಡ್ಬೋದು. ಸೊ ಇನ್ನೊಂದು ಏನಂತಂದ್ರೆ ತುಂಬ ಜನ ಅಂತಿರ್ತಾರೆ ಸರ್ ನಮಗೆ ಕಾಲ್ ರಿಸೀವ್ ಮಾಡಲ್ಲ ಅಂತೇಳಿ. ಸೊ ಅವ್ರದ್ದು ಒಂದಲ್ಲದೆ 4-5 ಬಿಸ್ನೆಸ್ ಎಲ್ಲ ಇರುತ್ತೆ. ಸೊ ಏನು ನಿಮಗೆ ರಿಸೀವ್ ಮಾಡಿಲ್ಲ ಅಂತಂದರೆ ಅವ್ರು ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಮಾಡಿ, ವಾಟ್ಸಪ್ಪಲ್ಲಿ ನಿಮ್ಗೆ ಏನೇ ಇದ್ದರೂ ರಿಪ್ಲೈ ಮಾಡ್ತಾ ಅಂತ ಹೇಳ್ತಾರೆ ಅವರು. ಸೊ ಹಂಗಾಗಿ ನೋಡಿ ಕಾಣ್ತಿದೆ ಬ್ರೀಡರ್ ಆಗಿರ್ಬೋದು, ಮೇಕೆಗಳಾಗಿರ್ಬೋದು, ಎಲ್ಲನೂ ಏನಂತಂದರೆ ಯೂನಿಕ್ ಕ್ವಾಲಿಟಿ ಇದೆ. ಸೊ ಯಾರೇ ಬೇಕಾಗಿತ್ತು ಅಂದರೆ ಸೊ ಈಗ ಬಕ್ರೀದ್ ಬರ್ತಾ ಇದೆ, ಸಾಕಾಣಿಕೆ ಮಾಡೋರು ಸಮ್ಮರಲ್ಲಂತೂ ತುಂಬ ಜನ ಎಲ್ಲ ಸಾಕಾಣಿಕೆ ಮಾಡ್ತಾರೆ. ನೋಡಿ ಕಾಣ್ತಿದೆ ಗಾಡಿ ಎಲ್ಲ ಲೋಡ್ ಮಾಡಿದ್ದಾರೆ. ಸೊ ಎಲ್ಲನೂ ತೊಗೊಂಡು ಹೋಗ್ತಿದ್ದಾರೆ ಫಾರ್ಮ್ ಹೌಸಿಂದ. ಬನ್ನಿ ಅವ್ರು ರೈತರು ಏನಂತಂದರೆ ಇಲ್ಲಿಂದ ತೊಗೊಂಡು ಹೋದ್ಮೇಲೆ ನೈಟ್ ಆಗಿದೆ ಅವ್ರಿಗೆ, ಅಂದರೆ ರಾತ್ರಿ ಹೊತ್ತಾಗಿದೆ ಲೋಡ್ ಮಾಡಿ ತೊಗೊಂಡು ಹೋಗೋಷ್ಟೊತ್ತಿಗೆ. ಅಲ್ಲಿ ಹೋದ್ಮೇಲೆ ಅವ್ರ ಹತ್ರ ಯಾವ ಥರ ಅಲ್ಲಿ ಅಂದರೆ ಅವ್ರ ಸ್ಥಳಕ್ಕೆ ರೀಚ್ ಆದಮೇಲೆ ಯಾವ ಥರ ಮೇಕೆಗಳು ಆರೋಗ್ಯವಾಗಿದ್ದಾವೆ, ಯಾವ ಥರ ಸೇಫಾಗಿ ಕರ್ಕೊಂಡು ಹೋಗಿದ್ದಾರೆ, ಬನ್ನಿ ಅವರಿಂದನೇ ಒಂದು ಫೀಡ್ಬ್ಯಾಕ್ ತೊಗೋಣ.
ಸರ್, ನಾವು ಕರ್ನಾಟಕ ಗೋಟ್ ಫಾರಮ್ಗೆ ನಾವು ಬುಕ್ಕಿಂಗ್ ಮಾಡಿದ್ದು. ಆವಾಗ ನಮಗೆ ಒಂದು ವೀಡಿಯೋ ನೋಡಿದಾಗ ಬುಕ್ ಮಾಡಿ ನಾವು ಅದನ್ನು ಕೇಳೋ ಹೊತ್ತಿಗೆ ಸರ್ ಇಲ್ಲಿ ಸಿಗುತ್ತೆ ಬನ್ನಿ ಅಂತ ಹೇಳಿದರು. ನಮಗೆ 25 1 + 1 ಗಂಡು ಮೇಕೆನ ಕೊಡ್ತೀವಿ ಅಂತ ಹೇಳಿ ಕೊಟ್ಟಿದ್ದಾರೆ. ಹಾಗೆ ಒಂದು ಗೋತನ ಮರಿನೂ ಸಹಿತ ಒಂದು ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಹಂಗಾಗಿ ಇವ್ರಿಗೆ ಧನ್ಯವಾದನ ಹೇಳ್ತೀನಿ. ಮತ್ತು ಅವರು ನಮಗೆ ಬೆಳಗ್ಗೆ ನೈಟು ಬಂದು ಆಲ್ಟ್ ಆಗಿದ್ದಕ್ಕೆ ಬೆಳಗ್ಗೆ ಬಂದ್ಬಿಟ್ಟು ನಮಗೆ ಹೋಟೆಲ್ ವ್ಯವಸ್ಥೆ ಮಾಡಿದರು, ತಿಂಡಿ ವ್ಯವಸ್ಥೆ ಮಾಡಿದರು, ಊಟದ ವ್ಯವಸ್ಥೆ ಮಾಡಿದರು. ಮತ್ತು ಅವರೇ ಬಂದು ಕರ್ಕೊಬಂದು ಕರ್ನಾಟಕ ಗೋಟ್ ಫಾರಮ್ ಹತ್ರಕ್ಕೆ ನಮಗೆ ಮರಿಯೆಲ್ಲ ಮೇಕೆ ಎಲ್ಲ ತೋರಿಸಿ ನಮಗೆ ಹೆಚ್ಚಿನ ಅನುಭವವನ್ನು ಹೇಳ್ಕೊಟ್ರು. ಅದೇ ರೀತಿ ಮತ್ತು ನಮಗೆ ಇದು ಸಾಕಾಣಿಕೆ ಬಗ್ಗೆ ಮತ್ತು ಈಗ ನಾವು ಈ ಒಂದು ಇದೆಲ್ಲನೂ ಈ ಥರ ಆರೈಕೆ ಮಾಡಬೇಕು, ಮರಿಯಿಂದ ಹಿಡಿದು ನೀವು ಈ ರೀತಿ ಇದು ಬಂದರೆ ಕಾಯಿಲೆ ಎಲ್ಲ ನಮಗೆ ಕೇಳ್ಕೊಳ್ಳಿ, ಮತ್ತು ಮಾಹಿತಿ ನಿಮ್ಮ ಡಾಕ್ಟ್ರ್ ಹತ್ರ ತಗೊಳ್ಳಿ. ನೀವು ಅದನ್ನು ಈ ರೀತಿ ಒನ್ ಅವರು ಅದು ಹೊರಗಡೆ ಬಿಟ್ಟು ಮೇಯಿಸಬೇಕು. ನೀವು ಏನೇ ಶೆಡ್ಡೊಳಗೆ ನೀವು ಫುಡ್ಡು ಮತ್ತು ಮೇವು ಕೊಟ್ಟರೂ 1 ಅವರ್ ಹೊರಗಡೆ ಬಂದ್ಬಿಟ್ಟು ನಮ್ಮ ಸರ್ ಹೇಳಿದರು, ಹೊರಗಡೆ ಮೇಯಿಸ್ಬಿಟ್ಟು ನೀವು ಅದನ್ನು ಕಾಲು ಮತ್ತು ಕೀಲೆಲ್ಲ ನೋವು ಬರುತ್ತೆ, ಅದರಿಂದ ಹೊರಗಡೆ ಬಂದು ಮೇಯಿಸಿದರೆ ನೀವು ತುಂಬ ಒಳ್ಳೆಯದು ಅಂತ ಹೇಳಿದರು. ಅದೇ ರೀತಿ ನಾವು ಅದನ್ನು ನಾವು ಮುಂದೆ ಮುಂದೆ ಉಸ್ಕೊಂಡು ಹೋಗೋಣ ಅಂತ ನಾವು ಧನ್ಯವಾದಗಳು.
Thank you.